ಸುವರ್ಣಪ್ರಭಾ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ನಾಡಹಬ್ಬ ದಸರಾ ಗಜ ಪಯಣಕ್ಕೆ ಅದ್ದೂರಿ ಚಾಲನೆ. ಅರಣ್ಯ ಇಲಾಖೆ ಹಾಗೂ ದಸರಾ ಸಮಿತಿಯಿಂದ ಆನೆಗಳ ಬರಮಾಡಿಕೊಳ್ಳಲಾಯಿತು. ಸಾಗರದ ಶಕ್ತಿ ನದಿ ಶರಾವತಿಗೆ ಪತ್ರಕರ್ತರಿಂದ ಬಾಗಿನ ಅರ್ಪಣೆ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ರದ್ದುಪಡಿಸಿದ ಕ್ರಮ ವಿರೋಧಿಸಿ ಸಾಗರ ಬಿಜೆಪಿಯಿಂದ ಪ್ರತಿಭಟನೆ. ಕನ್ನಡ ನಾಡಿನ ಹೆಮ್ಮೆಯ ನಾಡಹಬ್ಬ ದಸರಾ ಗಜಪಯಣಕ್ಕೆ ಅದ್ದೂರಿ ಚಾಲನೆ. ನಾಡಿನತ್ತ ಗಜಪಡೆ ಮೈಸೂರಿನಲ್ಲಿ ದಸರಾ ತಯಾರಿ. ಮೈಸೂರು ದಸರಕ್ಕೆ ಆಗಮಿಸುವ ಅಭಿಮನ್ಯು ನೇತೃತ್ವದ ಗಜಪಡೆಗೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿ ಭರ್ಜರಿ ಸ್ವಾಗತವನ್ನು ನೀಡಲಾಗಿದೆ. ಪ್ರತಿ ವರ್ಷ ಗಜಪಯಣದಲ್ಲಿ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ಕುಮ್ಕಿ ಆನೆಗಳು ದಸರಾ ಉತ್ಸವದಲ್ಲಿ ಜಂಬೂ ಸವಾರಿ ಮೆರವಣಿಗೆಗೆ ತರಬೇತಿಗಾಗಿ ಮೈಸೂರಿಗೆ ಹೋಗುತ್ತವೆ. ಈ ವರ್ಷ ಮೊದಲ ಬ್ಯಾಚ್ನಲ್ಲಿ 9 ಆನೆಗಳು ಅಭಿಮನ್ಯು, ಧನಂಜಯ, ಗೋಪಿ, ಭೀಮ, ರೋಹಿತ್, ಕಂಜನ್, ಹೊಸ ಆನೆ ಏಕಲವ್ಯ ಹಾಗೂ ಹೆಣ್ಣು ಆನೆಗಳಾದ ವರಲಕ್ಷ್ಮಿ ಮತ್ತು ಲಕ್ಷ್ಮಿಯನ್ನು ಊರಿನ ತಾಲೂಕಿನ ವೀರನ ಹೊಸಹಳ್ಳಿ ಬಳಿ ಅರಣ್ಯ ಇಲಾಖೆ ಹಾಗೂ ದಸರಾ ಸಮಿತಿಯಿಂದ ಬರಮಾಡಿಕೊಳ್ಳಲಾಯಿತು. ಗಜ ಪಯಣ ಮೈಸೂರು ದಸರಾ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ರಾಜ್ಯದಲ್ಲಿ ಉತ್ತಮ ಮಳೆಯಾಗಿರುವುದರಿಂದ ಈ ಬಾರಿ ದಸರಾ ಅದ್ದೂರಿಯಾಗಿ ನಡೆಯಲಿದೆ. ಕನ್ನಡ ನಾಡಿನ ಮಲೆನಾಡಿನ ಶಕ್ತಿ ನದಿ ಶರಾವತಿಗೆ ಪತ್ರಕರ್ತರಿಂದ ಬಾಗಿನ. ಸಾಗರದ ಪ್ರೆಸ್ ಟ್ರಸ್ಟ್ ಆಫ್ ಸಾಗರ್ ಹಾಗೂ ಪತ್ರಕರ್ತರ ಸಂಘ, ಕೋಳೂರು ಗ್ರಾಮ ಪಂಚಾಯಿತಿ, ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆಗಳ ಆಶ್ರಯದಲ್ಲಿ ಸಾಗರದ ಹಸಿರು ಮಕ್ಕಿಯಲ್ಲಿ ಬಾಗಿನ ಸಮರ್ಪಣೆ ಮಾಡಲಾಗಿತ್ತು. ಮಲೆನಾಡಿನ ಸ್ವಚ್ಛ ನದಿ ಎಂದೇ ಖ್ಯಾತಿ ಪಡೆದಿರುವ ಶಕ್ತಿ ನದಿ ಶರಾವತಿಗೆ ನಿರ್ಮಿಸಲಾಗಿರುವ ಲಿಂಗಿನಮಕ್ಕಿ ಆಣೆಕಟ್ಟು ಸಂಪೂರ್ಣ ಭರ್ತಿಯಾದ ಹಿನ್ನೆಲೆಯಲ್ಲಿ ಸಾಗರ ತಾಲೂಕು ಪತ್ರಕರ್ತರು ಹಾಗೂ ವಿವಿಧ ಸಂಘಟನೆಗಳಿಂದ ಬಾಗಿನ ಸಮರ್ಪಿಸಲಾಯಿತು. ಪ್ರೆಸ್ ಟ್ರಸ್ಟ್ ಆಫ್ ಸಾಗರ ಮತ್ತು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ಕೋಳೂರು ಗ್ರಾಮ ಪಂಚಾಯಿತಿ, ಕೊಡಚಾದ್ರಿ ಎಜುಕೇಶನಲ್ ಆಂಗ್ಲ ಮಾಧ್ಯಮ ಶಾಲೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸಾಗರ ತಾಲೂಕಿನ ಶರಾವತಿ ಹಿನ್ನೀರಿನ ಪ್ರದೇಶ ಹಸಿರುಮಕ್ಕಿಯಲ್ಲಿ ಭಾರತೀಯ ಸಂಪ್ರದಾಯದಂತೆ ಮಾಂಗಲ್ಯ ದ್ರವ್ಯಗಳ ಸಮೇತ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥಿಸಿ ಪೂಜಿಸಿ ದೀಪ ಬೆಳಗಿಸುವ ಮೂಲಕ ಬಾಗಿನ ಅರ್ಪಿಸಲಾಯಿತು.
ಬಾಗಿನ ಸಮರ್ಪಣೆ ನಂತರ ಮಾತನಾಡಿದ ಪ್ರೆಸ್ ಟ್ರಸ್ಟ್ ಆಫ್ ಕಾರ್ಯದರ್ಶಿ ಯತಿಕರ್ಜನ್, ಶರಾವತಿ ನದಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಅಂಬುತೀರ್ಥದಲ್ಲಿ ಜನಿಸಿ ಹೊಸನಗರ, ಸಾಗರ ಮೂಲಕ ಹರಿದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ, ಹೊನ್ನಾವರ ತಾಲೂಕುಗಳ ಮೂಲಕ ಸಮುದ್ರ ಸೇರುತ್ತದೆ ಎಂದರು. ಶರಾವತಿ ಜಲವಿದ್ಯುತ್ ಯೋಜನೆಯಿಂದ ಕರ್ನಾಟಕದ ಸುಮಾರು 40% ವಿದ್ಯುತ್ ಪೂರೈಕೆ ಮಾಡುವ ಬೃಹತ್ ವಿದ್ಯುತ್ ಉತ್ಪಾದನಾ ವ್ಯವಸ್ಥೆ ಶರಾವತಿ ಯೋಜನೆ ಎಂಬ ಹೆಗ್ಗಳಿಕೆಯ ಪರಿಣಾಮ ಶಕ್ತಿ ನದಿ ಎಂಬ ಬಿರುದಾಂಕಿತವಾಗಿದೆ ಎಂದರು. 1964ರಲ್ಲಿ ಲಿಂಗನಮಕ್ಕಿ ಅಣೆಕಟ್ಟೆ ನಿರ್ಮಾಣಗೊಂಡಿದ್ದು 1965ರಲ್ಲಿ ಲೋಕಾರ್ಪಣೆಗೊಂಡಿದೆ. 193 ಅಡಿ ಎತ್ತರದ ಅಣೆಕಟ್ಟೆ 2.4 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಲಿಂಗನಮಕ್ಕಿ ಡ್ಯಾಮಿನ ಜಲಾನಯನ ಪ್ರದೇಶ 300 ಕಿಲೋಮೀಟರ್ ದೂರವನ್ನು ವ್ಯಾಪಿಸಿಕೊಂಡಿದೆ. 4368 ದಶಲಕ್ಷ ಘನ ಮೀಟರ್ನಷ್ಟು ನೀರು ಸಂಗ್ರಹದ ಸಾಮರ್ಥ್ಯ ಹೊಂದಿರುವ ಈ ಒಂದು ಡ್ಯಾಂ ಎಲ್ಲ ಸ್ಥಳಗಳಲ್ಲಿ ಶರಾವತಿ ಹಿನ್ನೀರು ವ್ಯಾಪಿಸಿಕೊಂಡಿದೆ ಎಂದರು. ಸುಮಾರು 50 ಕಿಲೋಮೀಟರ್ ವ್ಯಾಪ್ತಿಯ ಜೌಗು ಪ್ರದೇಶ ಕೃಷಿ ಭೂಮಿ ಹಾಗೂ ಸುಮಾರು 10 ಕಿಲೋಮೀಟರ್ನಷ್ಟು ಒಣ ಭೂಮಿ, ಮಳೆಯಾಧಾರಿತ ಭೂಮಿ ಮುಳುಗಡೆಯಾದರೆ 240 ಕಿಲೋಮೀಟರ್ನಷ್ಟು ಕಾಡು ಮುಳುಗಡೆಯಾಗಿದೆ. ಸಾವಿರಾರು ಕುಟುಂಬಗಳು ನಿರಾಶ್ರಿತರಾದರೂ ಲಿಂಗನಮಕ್ಕಿ ಯೋಜನೆಯಿಂದ ಕೋಟ್ಯಾಂತರ ಜನಕ್ಕೆ ಬೆಳಕು ನೀಡುವಂತಾಗಿದೆ. ಇಂತಹ ಒಂದು ಪರಿಣಾಮಕಾರಿ ನದಿಯನ್ನು ಎಲ್ಲ ಸಂದರ್ಭದಲ್ಲೂ ಸ್ವಚ್ಛತೆಯಿಂದ ಇಟ್ಟುಕೊಳ್ಳುವ ಜವಾಬ್ದಾರಿ ಈ ನಾಡಿನ, ಈ ಪ್ರದೇಶದ ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯ ಆಡಳಿತದ ಜವಾಬ್ದಾರಿಯಾಗಿದೆ ಎಂದರು. ಈ ಒಂದು ಕಾರ್ಯಕ್ರಮದಲ್ಲಿ ಕೋಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ನವೀನ್ ಜೀವಿ ಹಾಗೂ ಪ್ರೆಸ್ ಟ್ರಸ್ಟ್ ಆಫ್ ಸಾಗರದ ಅಧ್ಯಕ್ಷರಾದ ಎಚ್ ವಿ ರಾಮಚಂದ್ರರಾವ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗಣಪತಿ ಸಿರಳಗಿ, ಆಂಗ್ಲ ಮಾಧ್ಯಮ ಕೊಡಚಾದ್ರಿ ವಸತಿ ಶಾಲೆಯ ಅಧ್ಯಕ್ಷ ಪ್ರಕಾಶ್ ಕೆಆರ್ ಹಾಗೂ ಈಜು ತರಬೇತುದಾರ ಗಂಗಾಧರ್ ಎನ್ಸಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಯರಾಮ್ ಶೆಟ್ರು, ಕೊಡಚಾದ್ರಿ ಶಾಲೆಯ ಮುಖ್ಯ ಶಿಕ್ಷಕಿ ನಂದಕುಮಾರಿ, ಶಿಕ್ಷಕಿಯರಾದ ವಿವಿಧ ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದು, ಪತ್ರಕರ್ತರ ಸಂಘದ ಕಾರ್ಯದರ್ಶಿ ರಮೇಶ್ ಎನ್, ಖಜಾಂಚಿ ಶೈಲೇಂದ್ರ ಆರ್, ಪತ್ರಕರ್ತರುಗಳಾದ ಧರ್ಮರಾಜ, ವಿಜಯೇಂದ್ರ, ರಫೀಕ್ ಮೈಸ್ ಮೊದಲಾದವರು ಉಪಸ್ಥಿತರಿದ್ದರು.
ಜೊತೆಗೆ ಇಡೀ ನಮ್ಮ ನಾಡಿನಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಮ್ಮಲ್ಲಿ ನಾವು ನೋವನ್ನು ಅನುಭವಿಸಿದ್ರು ಕೂಡ ನಾವು ಒಂದು ರೀತಿ ಸಮೃದ್ಧಿಯಲ್ಲಿ ಇವತ್ತು ನಾವು ತೊಡ್ಕೊಂಡಿದ್ದೀವಿ. ನಮ್ಮದು ಒಂದು ಹೆಮ್ಮೆಯ ವಿಷಯ. ಇದೇ ರೀತಿಯ ಮಳೆ ಬೆಳೆ ಯಾವಾಗಲೂ ಬರ್ತಾ ಇರಲಿ. ಯಾವಾಗಲೂ ಈ ಥರ ಹೊಳೆಯಲ್ಲಿ ತುಂಬಿದಾಗ ಈ ನಮ್ಮ ಕೊಡಚಾದ್ರಿ ಚಾರಿಟಬಲ್ ಟ್ರಸ್ಟಿನ ಶಾಲೆಯವರು ಹಾಗೆ ಪತ್ರಕರ್ತರ ಸಂಘದವರು ಪ್ರತಿ ವರ್ಷ ಇದೇ ಥರ ಒಂದು ವಿಶೇಷ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಮುಂದೂ ಕೂಡ ಇದೇ ಥರ ಕಾರ್ಯಕ್ರಮವನ್ನು ಅವರು ಜಾರಿಗೊಳಿಸಲಿ ಅಂತ ಹೇಳಿ ಅವರಿಗೆ ನಾನು ಊರಿನ ನಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಈ ವರ್ಷವೂ ಮಳೆ
ಸಮುದ್ರವನ್ನ ಸೇರುತ್ತೆ. ಅತ್ಯಂತ ದೇಶದ ಪರಿಶುದ್ಧ ನದಿ ಅಂತಂದ್ರೆ ಇದು ಶರಾವತಿ. ಈ ಶರಾವತಿ ಇದು ಯಾವುದೇ ಕೃಷಿಗೆ ಉಪಯೋಗ ಆಗ್ತಾ ಇಲ್ಲ, ಇದು ವಿದ್ಯುತ್ತಿಗೆ ಉತ್ಪಾದನೆಗೆ ಉಪಯೋಗ ಆಗ್ತಾ ಇರೋದ್ರಿಂದ ಇದನ್ನ ಶಕ್ತಿ ನದಿ ಅಂತ ಹೇಳಿ ಕರಿತಾ ಇದ್ದಾರೆ. ಹೇಗೆ ಕಾವೇರಿ ಕೃಷಿಗೆ ಉಪಯೋಗ ಆಗ್ತಾ ಇದೆ, ತುಂಗಭದ್ರೆ ಕೃಷಿಗೆ ಉಪಯೋಗ ಆಗ್ತಾ ಇದೆ, ಆದರೆ ಶರಾವತಿ
ಶಕ್ತಿ ಎಲ್ಲ ಕೃಷಿಗಳಿಗೆ ಅಥವಾ ಬೇರೆ ಕಾರ್ಖಾನೆಗಳಿಗೆ, ಮನೆಗಳಿಗೆ ವಿದ್ಯುತ್ ಕೊಡೋದಕ್ಕೆ ಕರ್ನಾಟಕದ ಸುಮಾರು 35ರಿಂದ 40% ವಿದ್ಯುತ್ತನ್ನ ಈ ಜಲವಿದ್ಯುತ್ ಕೊಡ್ತಾ ಇದೆ, ಅತಿ ಕಡಿಮೆ ಇದ್ರೆ. 1964ರಲ್ಲಿ ಈ ಡ್ಯಾಮು ಕಟ್ಟುತ್ತೆ. ಈ ಕಟ್ಟಾದ ಮೇಲೆ 1965ರಲ್ಲಿ ಇದ್ರ ಉದ್ಘಾಟನೆ ಆಗುತ್ತೆ. ಇದು 193 ಅಡಿ ಎತ್ತರ ಇದೆ ಆ ಡ್ಯಾಮು. 2 ಕಿಲೋಮೀಟ್ರು, 2.4 ಕಿಲೋಮೀಟ್ರ್ ಉದ್ದ ಇದೆ. 300 ಕಿಲೋಮೀಟ್ರ್ ವ್ಯಾಪ್ತಿ ಸುತ್ತಳತೆ ಇದೆ. 4368 ಘನ ಮೀಟ್ರಷ್ಟು, ದಶಲಕ್ಷ ಘನ ಮೀಟ್ರಷ್ಟು ಈ ನೀರು ಸಂಗ್ರಹ ಆಗುತ್ತೆ ಇಲ್ಲಿ, ಈ ಒಂದು ನದಿಲಿ. ಇಂಥ ಒಂದು ಪವಿತ್ರವಾದ ನದಿ.
ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ರದ್ದುಪಡಿಸಿದ ಕ್ರಮ ವಿರೋಧಿಸಿ ಸಾಗರ ಬಿಜೆಪಿಯಿಂದ ಪ್ರತಿಭಟನೆ.
6ನೇ ತಾರೀಕು ಚುನಾವಣೆ, ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಇದೆ ಅಂತೇಳಿ ನೋಟಿಸ್ ಜಾರಿಯಾಗಿದೆ. ಆ ಪ್ರಕಾರ ಚುನಾವಣಾ ಪ್ರಕ್ರಿಯೆಗಳು ನಡೆದಿದೆ. ಈಗ ಅದಕ್ಕೆ ಸ್ಟೇ ಬಂದಿದೆ. ಒಂದು ಸಾರಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್, ಚುನಾವಣಾ ವೇಳಾಪಟ್ಟಿ ಜಾರಿ ಆದಮೇಲೆ ಸ್ಟೇ ಸಿಗೋದು ಕಷ್ಟ. ಸ್ಟೇ ಕೊಡಬಾರ್ದು ಅಂತ ಬೇರೆ ಬೇರೆ ಪ್ರಕರಣಗಳಲ್ಲಿ ಇದೆ. ಆದರೂ ಜನ ನ್ಯಾಯಾಲಯ ಸ್ಟೇ ಮಾಡಿದೆ ಅಂತ ಇವತ್ತು ಬೆಳಿಗ್ಗೆ ನೋಟಿಸ್ ಬಂದಿದೆ. ಇದನ್ನು ನಮ್ಮ ಸರ್ಕಾರ ಮತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾದ AC ಅಥವಾ DC ಸಂಬಂಧಪಟ್ಟವರು ಸರಿಯಾಗಿ ಪ್ರತಿಪಾದನೆ ಮಾಡಬೇಕು, ಸರಿಯಾದ ಸಮಯಕ್ಕೆ ಚುನಾವಣೆ ನಡೆಸಬೇಕು ಅಂತ ಒಂದು ಆಗ್ರಹ ಮಾಡಿದ್ದೇವೆ. ಆಗ್ರಹ ಮಾಡಲಿಕ್ಕೆ ಬಂದಿದ್ದೇವೆ, ಆಗ್ರಹ ಮಾಡಿದ್ದೇವೆ. ಒಂದು ವಿಚಿತ್ರ ಏನಂತ ಹೇಳಿದ್ರೆ, ಒಂದೇ ಪಕ್ಷದ ಇಬ್ಬರು, ಒಬ್ಬರು ಚುನಾವಣೆ ನಾನೇ ಅಭ್ಯರ್ಥಿ ಅಂತ ಎಲ್ಲ ಸದಸ್ಯರನ್ನ ಸಂಪರ್ಕ ಮಾಡಿ ಅಧ್ಯಕ್ಷ ನಾನು ಆಗ್ತೀನಿ, ನಂಗೊಂದು ಸಹಾಯ ಮಾಡಿ ಅಂತ ಓಡಾಡಿದ್ದನ್ನು ಕೇಳಿದ್ದೇವೆ, ನೋಡಿದ್ದೇವೆ, ಕೇಳ್ಪಟ್ಟಿದ್ದೇವೆ. ಅದೇ ಪಕ್ಷದ ಇನ್ನೊಬ್ಬ ಸದಸ್ಯ ಹೋಗಿ ಸ್ಟೇ ತಗೊಬರ್ತಾರೆ. ಸ್ಟೇ ತರಲಿಕ್ಕೆ ಅವಕಾಶ ಹಿಂದಿತ್ತು. ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕೋದಕ್ಕಿಂತ ಮೊದಲೇ ಒಂದು ಕ್ಯಾಟಗರಿ ಬಂದಿತ್ತು. ಅಲ್ಲಿವರೆಗೆ ಸುಮ್ಮನೆ ಇದ್ದು, ಈಗ ವೇಳಾಪಟ್ಟಿ ಪ್ರಕಟ ಆಗೋವರೆಗೆ ಸುಮ್ಮನಿದ್ದು, ವೇಳಾಪಟ್ಟಿ ಪ್ರಕಟವಾಗಿ ನೋಟಿಸ್ ಜಾರಿ ಆದ ಮೇಲೆ ಹೋಗಿ ಕೋರ್ಟಿಗೆ ಸ್ಟೇ ತಂದಿರೋದು ಈ ಚುನಾವಣೆಯನ್ನು ಮುಂದೂಡಬೇಕು ಅಂತಕ್ಕಂಥ ಒಂದು ಹುನ್ನಾರ ಕಾಣ್ತಾ ಇದೆ.
ಇದು ಒಟ್ಟು ಅಧಿಕಾರಕ್ಕೆ ಬರಬಾರ್ದು, ಬಿಜೆಪಿ ಅಧಿಕಾರಕ್ಕೆ ಇಲ್ಲಿ ಬರಬಾರ್ದು, ಬಿಜೆಪಿ 20 ಜನ ಸದಸ್ಯರು ಒಟ್ಟಿಗಿದ್ದಾರೆ ಅನ್ನೋದನ್ನು ಮನಗಂಡು ಈ ಸ್ಟೇ ತಂದಿದ್ದಾರೆ. ನೋಡೋಣ, ಕೋರ್ಟ್ನಲ್ಲಿ ಸರ್ಕಾರ ಸರಿಯಾಗಿ ಇದನ್ನು ಪ್ರತಿಪಾದಿಸಬೇಕು. AC ಅಥವಾ DC ಸರ್ಕಾರದ ಪ್ರತಿನಿಧಿಗಳು ಸರಿಯಾಗಿ ನಿರ್ವಹಣೆ ಮಾಡಿ ಜನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿ ಚುನಾವಣೆಯನ್ನು ಬೇಗ ನಡೆಸಬೇಕು ಅಂತ ನಮ್ಗೆ ಆಗ್ರಹ ಮಾಡಿದೆ.
ಅಧಿಕಾರ ಕೇಂದ್ರೀಕೃತವಾಗಿರಬೇಕು, ಒಬ್ಬರ ಕೈಲೇ ಇರಬೇಕು, ಸರ್ವಾಧಿಕಾರಿಯಂತೆ ಮೆರಿಬೇಕು ಅನ್ನೋದು ಕಾಂಗ್ರೆಸ್ ಚುನಾಯಿತ ಪ್ರತಿನಿಧಿಗಳ ಮಾನಸಿಕತೆ. ಆ ಹಿನ್ನೆಲೆ ಒಳಗೆ ವಿಶೇಷವಾಗಿ ಸಾಗರದ ನಗರಸಭೆ ನೋಟಿಸ್ ಸರ್ವ್ ಆಗಿದೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿದೆ, ಮೀಸಲಾತಿ ನಿಗದಿ ಆಗಿದೆ. ಅದಕ್ಕೆ ತಡೆಯಾಜ್ಞೆ ತರ್ತಕ್ಕಂಥ ಹಿಂಬಾಗಿಲ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ ಅವಮಾನಕರವಾದಂಥ ಸಂಗತಿ. ವಿಕೇಂದ್ರೀಕರಣ ವ್ಯವಸ್ಥೆಯ ವಿರುದ್ಧದ ಮಾನಸಿಕತೆಯನ್ನು ಎತ್ತು ತೋರಿಸ್ತಾ ಇದೆ ಮತ್ತು ಹತಾಶರಾಗಿದ್ದಾರೆ. ಬಿಜೆಪಿನಲ್ಲಿ ಒಡಕನ್ನು ಮೂಡಿಸಿ ಹಿಂಬಾಗಿಲಿನಿಂದ ಅಧಿಕಾರ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಅದರ ವಿಫಲತೆಯನ್ನು ಗ್ರಹಿಸಿ ಈ ತರದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಲಾದರೂ ಕೂಡ ಸಾಗರದ ಸರ್ವತೋಮುಖ ಅಭಿವೃದ್ಧಿಯ ಹಿನ್ನೆಲೆ ಒಳಗೆ ಈ ರೀತಿಯ ಚುನಾವಣೆಗಳಿಗೆ ತಡೆ ಮಾಡ್ದೇನೆ ಸ್ಥಳೀಯವಾಗಿ ಅಧಿಕಾರ ನಡೆಸ್ತಕ್ಕಂಥ ಸ್ಥಳೀಯ ಸರ್ಕಾರಗಳನ್ನ ಬಲಪಡಿಸುವ ಹಿನ್ನೆಲೆ ಒಳಗೆ ತಡೆಯನ್ನ ತೆರವು ಸ್ವಯಂ ಪ್ರೇರಿತರಾಗಿ ಮಾಡಿ ಸುಗಮವಾದ ಆಡಳಿತ ನಡೆಸಲಿಕ್ಕೆ ಈ ಅಧಿಕಾರಿಶಾಹಿ ಕಾಂಗ್ರೆಸ್ನವರು ಮನಸ್ಸು ಮಾಡಬೇಕು ಅಂತ ಆಗ್ರಹವನ್ನು ಮಾಡಿದ್ದೇವೆ. ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಸುವರ್ಣಪ್ರಭಾ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು. ನಿಖರ ತಾಜಾ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಸುವರ್ಣಪ್ರಭಾ ಸುದ್ದಿ ವಾಹಿನಿ ಮತ್ತು ಚಂದಾದಾರರಾಗಿರಿ, ಸಹಕರಿಸಿ. ಧನ್ಯವಾದಗಳು.